ಮೂರು ಜನ ಅಪರಿಚಿತರು ಈ ಒಂದು ಕೊಲೆ ಮಾಡಿದ್ದಾರೆ ಅಂತ ಹೇಳಿ KM ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಲಾಗಿರುತ್ತದೆ. ಕೊಲೆ ಪ್ರಕರಣವನ್ನು ದಾಖಲು ಮಾಡಿದ ಮೇಲೆ ಠಾಣೆಯ ಇನ್ಸ್ಪೆಕ್ಟರ್ ಆನಂದ್ರವರು ಅವರ ಸಿಬ್ಬಂದಿಯವರೊಂದಿಗೆ ತಂಡವನ್ನು ರಚಿಸಿಕೊಂಡು ಈ ಕೊಲೆಗೆ ಕಾರಣ ಏನು, ಯಾರೆಲ್ಲ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಯಾವ ಒಂದು ಉದ್ದೇಶಕ್ಕೆ ಈ ಒಂದು ಕೊಲೆಯನ್ನು ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕಲೆ ಹಾಕ್ತಾ ತನಿಖೆಯನ್ನು ಮಾಡಲಾಗಿ ಒಬ್ಬ ಚಂದ್ರಶೇಖರ್ ಅಂತೇಳಿ ಈತನ ಮೇಲೆ ಒಂದು ಸಣ್ಣ ಸಾಕ್ಷ್ಯಾಧಾರ ಒಂದು ದೊರಕಿತ್ತು. ಈತ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾನಂತೇಳಿ ಇದು ಈ ಒಂದು ಸಣ್ಣ ಒಂದು ಸುಳಿವನ್ನು ಆಧರಿಸಿ ನಿನ್ನೆ ದಿನ ಚಂದ್ರಶೇಖರ್ ಅಂಥೇಳಿ ಈತನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಈತ ಮತ್ತು ಹರ್ಷ ಎಂಬುವರು ಈ ಕೊಲೆಯಾದ ದಿನದಂದು ಮತ್ತು ಅದರ ಹಿಂದಿನ ದಿನದಂದು ಇಬ್ಬರು ಜೊತೆಗಿದ್ದು ಸತತವಾಗಿ ಒಂದು ಸಂಪರ್ಕದೊಂದಿಗಿದ್ದು ಇನ್ನೂ 4 ಜನ ಹುಡುಗರನ್ನು ಸೇರಿಸಿಕೊಂಡು ಈ ಒಂದು ಕೊಲೆ ಮಾಡಿರುವುದಾಗಿ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಇದರಲ್ಲಿ ಮುಖ್ಯವಾಗಿ ಈ ತನಿಖೆಯಲ್ಲಿ ನಾವು ಏನೋ ವಶಕ್ಕೆ ಪಡೆದ ಆರೋಪಿತರನ್ನು ವಿಚಾರಿಸಿದಾಗ ಈ ಚಂದ್ರನವರು ಒಟ್ಟು 4 ಜನ ಆರೋಪಿತರು. ಇವರು ಕೊಪ್ಪ ಗ್ರಾಮದವರು. ಇವರಿಗೆ ಈ ಒಂದು ಕೊಲೆ ಮಾಡಲಿಕ್ಕೆ ಸುಪಾರಿ ನೀಡಿ ಇವರನ್ನು ಈ ಕೊಲೆಗೆ ಬಳಸಿದ್ದಾಗಿ ಒಪ್ಕೊಳ್ತಾರೆ. ಅವರ ಮಾಹಿತಿಯನ್ನು ಆಧರಿಸಿ ಆ 4 ಜನ ಆರೋಪಿತರನ್ನು ಸಹಿತ ಈಗಾಗಲೇ ವಶಕ್ಕೆ ಪಡೆದುಕೊಂಡು ಅವರನ್ನು ಸಹಿತ ದಸ್ತಗಿರಿ ಕ್ರಮ ಜರುಗಿಸಲಾಗಿದೆ. ಆ 4 ಜನ ಆರೋಪಿತರು ಮತ್ತು ಈ ಇಬ್ಬರು ಆರೋಪಿತರನ್ನು ನಾವು ಹೆಚ್ಚಿನ ಒಂದು ರೀತಿಯಲ್ಲಿ ಹೇಳಿಕೆಯನ್ನು ಪಡೆಯಲಾಗಿ ತಿಳಿದು ಬಂದಿದ್ದೇನಂತಂದರೆ, ಈ ಒಂದು ಪ್ರಕರಣದಲ್ಲಿ ಏನು ಮೃತ ಕೃಷ್ಣೇಗೌಡ ಈತನ ಅಣ್ಣ ಏನಿದ್ದಾರೆ ಶಿವನಂಜೇಗೌಡ ಅಂತೇಳಿ ಅಲಿಯಾಸ್ ಗುಡ್ಡಪ್ಪ ಅಂತೇಳಿ, ಈತ ಪಕ್ಕದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದರಲ್ಲಿ ಪೂಜಾರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಮೃತ ಕೃಷ್ಣೇಗೌಡ ಹಲವಾರು ವರ್ಷಗಳಿಂದ ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಆ ಸಾಲಕ್ಕಾಗಿ ಮಳವಳ್ಳಿಯಿಂದ ಈ ಒಂದು ಗ್ರಾಮಕ್ಕೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಅಣ್ಣನಾದ ಶಿವರಂಜೇಗೌಡ ಈತನಿಗೆ ಸಹಾಯ ಮಾಡಿ ಆತನ ಸಾಲವನ್ನು ಎಲ್ಲ ತೀರಿಸ್ತಾರೆ. ಅದಕ್ಕೆ ಪ್ರತಿಯಾಗಿ ಆತನ ಪಾಲಿಗೆ ಬರುವ ಜಮೀನನ್ನು ಈತನ ಹೆಸರಿಗೆ ಮಾಡಿಕೊಟ್ಟಿರ್ತಾರೆ. ಆದರೆ ಆತ ಆವತ್ತಿನ ದಿನದಿಂದ ಇಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಆತನಿಗೆ ಸ್ವಾಧೀನವನ್ನು ಬಿಟ್ಟುಕೊಟ್ಟಿರುವುದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಇನ್ನೂ ಅಕ್ಕ ತಂಗಿಯರಿದ್ದಾರೆ. ಅವರ ಕಡೆಯಿಂದಲೂ ಸಹಿತ ಕೇಸನ್ನು ಆ ಒಂದು ಜಮೀನಿನ ಮೇಲೆ ಹಾಕಿಸಿ ಇವರಿಗೆ ತೊಂದರೆ ಕೊಡ್ತಾ ಇದ್ದ, ಸತತವಾಗಿ ಹರಾಸ್ಮೆಂಟ್ ಆಗ್ತಾ ಇತ್ತು ನನಗೆ. ಹಾಗಾಗಿ ನಾನು ಸಹಿತ ಮಾಡಿದೆ ಅಂತೇಳಿ ಈಗ ಆರೋಪಿತನನ್ನು ಬಂಧಿಸಿದ ಮೇಲೆ ಗೊತ್ತಾಗಿದೆ. ಸೊ ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಅಣ್ಣ ತಮ್ಮಂದಿರ ಒಂದು ಜಗಳದಿಂದಾಗಿ ಉಳಿದ ಆರೋಪಿತರೊಂದಿಗೆ ಸೇರಿಕೊಂಡು ಅವರಿಗೆ ಸುಮಾರು 5 ಲಕ್ಷದಷ್ಟು ಸುಪಾರಿಯನ್ನು ನೀಡುವುದಾಗಿ ಒಪ್ಕೊಂಡಿರ್ತಾರೆ ಮತ್ತು ಸುಮಾರು 3.5 ಲಕ್ಷದಷ್ಟು ಹಣವನ್ನು ಈಗಾಗಲೇ ಆರೋಪಿತರಿಗೆ ನೀಡಿ ಈ ಒಂದು ಕೃತ್ಯಕ್ಕೆ ಬಳಸಿಕೊಂಡಿದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಎಲ್ಲ 8 ಜನ ಆರೋಪಿತರನ್ನು ನಾವು ಈಗಾಗಲೇ ವಶಕ್ಕೆ ಪಡೆದುಕೊಂಡು ಅವ್ರನ್ನ ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಕೊಲೆ.